Welcome to economics classes. ನನ್ನ ಹೆಸರು Siddesh ಹುಲುಬಳ್ಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ತಾ, ಇಂದಿನ ಅರ್ಥಶಾಸ್ತ್ರದ ವಿಷಯ BA fifth sem ಸಾರ್ವಜನಿಕ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ವಿಷಯ ಸಾರ್ವಜನಿಕ ವೆಚ್ಚದ ಪರಿಣಾಮಗಳು. ಅಂದರೆ ಸಾರ್ವಜನಿಕ ವೆಚ್ಚದ ಪರಿಣಾಮಗಳಿಗೆ ಏನೇನು ಕಾರಣಗಳು ಅಥವಾ ಏನೇನು ಪರಿಣಾಮಗಳು ಬರ್ತಾವೆ ಅನ್ನೋದನ್ನು ಈ ಒಂದು ಕ್ಲಾಸಲ್ಲಿ ವಿವರಿಸ್ತಾ ಹೋಗಿದ್ದೇನೆ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಸಾರ್ವಜನಿಕ ವೆಚ್ಚದ ಪರಿಣಾಮಗಳು, ಎಫೆಕ್ಟ್ ಆಫ್ ಪಬ್ಲಿಕ್ ಎಕ್ಸ್ಪೆಂಡಿಚರ್. ಅದರಲ್ಲಿ ಸಾರ್ವಜನಿಕ ವೆಚ್ಚವು ಆರ್ಥಿಕ ಚಟುವಟಿಕೆಗಳ ಮೇಲೆ ಪ್ರಭಾವಶಾಲಿ ಪರಿಣಾಮ ಬೀರ್ತದೆ. ಅದರ ಪರಿಣಾಮಗಳು ಉತ್ಪಾದನೆ, ಉದ್ಯೋಗ, ಅದೇ ರೀತಿ ಅನುಭೋಗ, ವಿತರಣೆ ಮೊದಲಾದ ಎಲ್ಲ ಸಂಗತಿಗಳ ಮೇಲೂ ಕೂಡ ವ್ಯಾಪಿಸ್ತದೆ. ಅಂದ್ರೆ ಸಾರ್ವಜನಿಕ ವೆಚ್ಚವನ್ನು ನಾವು ಕೈಗೊಳ್ತಾ ಇದ್ದೀವಿ ಅಂದ್ರೆ ಅದು ಎಲ್ಲ ರಂಗಗಳ ಮೇಲೂ ಕೂಡ ಏನಾಗ್ತೈತಿ, ತನ್ನದೇ ಆದಂಥ ಪರಿಣಾಮ ಬೀರ್ತದೆ. ಒಂದನೇದು ಉತ್ಪಾದನೆ ಆಗಿರ್ಬೋದು, ಅನುಭೋಗ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಅದೇ ರೀತಿ ವಿತರಣೆ, ಈ ಎಲ್ಲ ಸಂಗತಿಗಳ ಮೇಲೆ ಕೂಡ ಅದೇನು ವ್ಯಾಪ್ತಿಯನ್ನು ಹೊಂದಿರ್ತದೆ ಅಂತ ಹೇಳ್ಬೋದು. ಇಲ್ಲಿ ಪ್ರಮುಖವಾಗಿ ಸಾರ್ವಜನಿಕ ವೆಚ್ಚದ ಪರಿಣಾಮ ಎರಡು ರೀತಿಯಾಗಿ ಕಂಡು ಬರ್ತದೆ. ಒಂದು ಉತ್ಪಾದನೆ ಮೇಲೆ, ಇನ್ನೊಂದು ವಿತರಣೆಯ ಮೇಲೆ. ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಉತ್ಪಾದನೆ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮಗಳು ಯಾವ ರೀತಿ ಕಂಡು ಬರ್ತವೆ? ಅದರಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಕೆಲಸದ ಮತ್ತು ಉಳಿತಾಯದ ಸಾಮರ್ಥ್ಯದ ಮೇಲೆ. ಅಂದರೆ ಕೃಷಿ ಆಗಿರಲಿ, ಕೈಗಾರಿಕೆ, ನೀರಾವರಿ, ಸಾರಿಗೆ ಮೊದಲಾದಗಳ ಮೇಲೆ ಏನು ಮಾಡ್ತೀವಿ ನಾವು, ವೆಚ್ಚವು ರಾಷ್ಟ್ರದ ಸಂಪತ್ತನ್ನು ಅಧಿಕಗೊಳಿಸ್ತದೆ. ಆ ಮೂಲಕ ರಾಷ್ಟ್ರದ ಒಂದು ಆದಾಯ ಜಾಸ್ತಿಯಾಗಿ ಜನರು ಉತ್ಪಾದನೆ ಮತ್ತು ಉಳಿತಾಯದ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸ್ತದೆ. ಅಂತೆಯೇ ಆರೋಗ್ಯ, ನೈರ್ಮಲ್ಯ, ಅಗ್ಗದ ವಸತಿ ಸೌಕರ್ಯಗಳು ಮೊದಲಾದವುಗಳು ಕೂಡ ಇಲ್ಲಿ ಹೆಚ್ಚಳವಾಗಿ ಕಂಡು ಬರ್ತಾವ ಅಂತ ಹೇಳ್ಬೋದು. ಅಂದ್ರೆ ಕೆಲಸ ಮತ್ತು ಉಳಿತಾಯದ ಸಾಮರ್ಥ್ಯದ ಮೇಲೆ ಕೂಡ ಇದು ಏನಾಗ್ತೈತಿ, ಒಳ್ಳೆಯ ಪರಿಣಾಮವನ್ನು ಬೀರ್ತಾ ಬರ್ತದ ಅಂತ ಹೇಳ್ಬೋದು. ಇದು ಒಂದನೇದು. ಇನ್ನು ಎರಡನೇದು ಅದರಲ್ಲಿ ಬಿ, ಕೆಲಸದ ಮತ್ತು ಉಳಿತಾಯದ ಇಚ್ಛೆಯ ಮೇಲೆ. ಅಂದರೆ ನಾವು ಉದಾಹರಣೆ ತೆಗೆದುಕೊಂಡ್ರೆ ಇಲ್ಲಿ ಸಾಮಾಜಿಕ ಭದ್ರತೆ, ನಿರುದ್ಯೋಗ ವಿಮೆ, ಉಚಿತ ಶಿಕ್ಷಣ ಆಗಿರಲಿ, ಅನಾರೋಗ್ಯ ವಿಮೆ ಆಗಿರಲಿ, ವೃದ್ಧಾಪ್ಯ ವೇತನ ಆಗಲಿ ಮೊದಲಾದವುಗಳಿಗೆ ಕೈಗೊಳ್ಳುವ ವೆಚ್ಚವು ಜನತೆಯ ಉಳಿತಾಯ ಮತ್ತು ಕೆಲಸದ ಇಚ್ಛೆಯ ಮೇಲೆ ದುಷ್ಪರಿಣಾಮ ಬೀರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ನಾವು ಎಲ್ಲವನ್ನೂ ನಾವು ಅವ್ರಿಗೆ ಫ್ರೀ ಕೊಡ್ತಾ ಹೋಗ್ಬಿಟ್ರೆ, ಅಂದ್ರೆ ಈಗ ಉದಾಹರಣೆ ಅವ್ರು ಕೊಡ್ತಕ್ಕಂಥ ಆರೋಗ್ಯ ವಿಮೆ ಆಗಲಿ, ನಿರುದ್ಯೋಗ ವೇತನ ಆಗಲಿ, ವೃದ್ಧಾಪ್ಯ ವೇತನ ಆಗಲಿ, ಅದೇ ರೀತಿ ಉಚಿತ ಶಿಕ್ಷಣ ಕೊಡ್ತಕ್ಕಂಥದ್ದಾಗಲಿ, ಇವನ್ನೆಲ್ಲ ಕೊಡ್ತಾ ಹೋಗ್ಬಿಟ್ವಿ ಅಂದ್ರೆ ಅಲ್ಲಿ ವೆಚ್ಚವೇನೋ ಆಗ್ತದೆ, ಓಕೆ. ಆದ್ರೆ ಅದರಿಂದ ಏನಾಗ್ತಾರೆ, ಅಲ್ಲಿ ತೆಗೆದುಕೊಳ್ತಕ್ಕಂಥ ಆ ಒಂದು ಪ್ರಯೋಜನವನ್ನು ಅವರು ಸೋಮಾರಿಗಳಾಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಇದು ದುಷ್ಪರಿಣಾಮ ಬೀರ್ತದ ಅಂತ ಹೇಳ್ತಾರೆ. ಆಮೇಲೆ ಆದ್ದರಿಂದ ಇವು ನಿಜವಾಗಿ ಅವಶ್ಯಕತೆ ಇರುವವರಿಗೆ ಮಾತ್ರ ಏನಾಗಿರಬೇಕು, ಸೌಲಭ್ಯಗಳು ಒದಗಿಸುವುದು ಹಿತಕರವಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ನಿಜವಾದ ಅಂಗವಿಕಲರಾಗಲಿ, ಅಲ್ಲಿ ವೃದ್ಧಾಪ್ಯ ವೇತನ ಆಗಲಿ, ಅದೇ ರೀತಿ ಅನಾರೋಗ್ಯ ವಿಮೆ ಆಗಲಿ, ಯಾರಲ್ಲಿ ಅದಕ್ಕೆ ಹೆಚ್ಚು ಅವಶ್ಯಕತೆ ಹೊಂದಿರ್ತಾರೆ ಅಂಥವರಿಗೆ ಕೊಡೋದು ಉತ್ತಮ ಅಂತ ಹೇಳ್ತಾರೆ. ಅಂದಾಗ ಅದೇನಾಗ್ತೈತಿ, ಸಾರ್ವಜನಿಕ ವೆಚ್ಚವನ್ನು ಮಾಡಿದ್ದಕ್ಕೂ ಕೂಡ ಅನುಕೂಲತೆ ಮತ್ತು ಅದು ಯಶಸ್ವಿ ಆಗಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇನ್ನು ಅದೇ ರೀತಿ ಮೂರನೇದು ಬರ್ತಕ್ಕಂಥದ್ದು ಇಲ್ಲಿ ಸಿಯಲ್ಲಿ ಬರ್ತಕ್ಕಂಥದ್ದು ಏನದ, ವಿವಿಧ ಉದ್ಯೋಗಗಳ ನಡುವೆ ಮತ್ತು ಪ್ರದೇಶಗಳ ನಡುವೆ ಸಂಪನ್ಮೂಲಗಳ ವರ್ಗಾವಣೆ ಮೇಲೆ. ಅಂದರೆ ಉತ್ಪಾದಕವಾದ ಮತ್ತು ಅವಶ್ಯಕವಾದ ಒಂದು ಕೈಗಾರಿಕೆಗೆ ಸರ್ಕಾರವು ಧನ ಸಹಾಯ, ಸಾರಿಗೆ ಮತ್ತು ಮಾರುಕಟ್ಟೆ ಸೌಕರ್ಯ ಮೊದಲಾದವುಗಳನ್ನು ಒದಗಿಸಿದರೆ ಉದ್ಯಮಗಳು ಕೂಡ ರಿಯಾಯಿತಿಗಳಿಂದ ಈ ಕೈಗಾರಿಕೆಗಳಲ್ಲಿ ಹೂಡಿಕೆಯನ್ನು ಕೈಗೊಳ್ತವೆ. ಅಂದ್ರೆ ಒಂದು ಕೈಗಾರಿಕೆಗೆ ಎಲ್ಲ ರೀತಿಯಿಂದಲೂ ಕೂಡ ಸರ್ಕಾರ ಸಹಾಯ ಮಾಡ್ತು. ಉದಾಹರಣೆಗೆ ಏನು, ಧನ ಸಹಾಯ ಮಾಡೋದಾಗಲಿ, ಸಾರಿಗೆ ಸಂಪರ್ಕ ಕೊಡೋದಾಗಲಿ, ಅದರದ್ದೇ ಆದಂಥ ಮಾರುಕಟ್ಟೆ ನಿರ್ಮಾಣ ಮಾಡ್ತಕ್ಕಂಥದ್ದಾಗಲಿ, ಇವನ್ನೆಲ್ಲ ಮಾಡೋದ್ರಿಂದ ಆ ಒಂದು ಕೈಗಾರಿಕೆ ಬೆಳವಣಿಗೆ ಆಗ್ತದೆ ಮತ್ತು ಆ ಕೈಗಾರಿಕೆಗಳಿಗೂ ಕೂಡ ಏನಾಗ್ತದೆ, ಹೂಡಿಕೆ ಪ್ರಮಾಣ ಅನ್ನೋದು ಕೂಡ ಅಧಿಕವಾಗ್ತಾ ಹೋಗ್ತದೆ ಅಂತ ಹೇಳ್ತಾರೆ. ಆಗ ಸಂಪನ್ಮೂಲಗಳು ಕೂಡ ಇತರ ಕೈಗಾರಿಕೆಗಳಿಂದ ಇಂಥ ಕೈಗಾರಿಕೆಗಳಿಗೆ ಏನಾಗ್ತವ, ಅಲ್ಲಿ ವರ್ಗಾವಣೆಗೊಳ್ತಾ ಬರ್ತಾವ ಅಂತ ಹೇಳ್ತಾರೆ. ಆಗ ಅತ್ಯವಶ್ಯಕ ಸರಕುಗಳ ಕೂಡ ಉತ್ಪಾದನೆ ಕೂಡ ಹೆಚ್ಚಾಗ್ತದೆ. ಒಂದು ಉದಾಹರಣೆ ತೆಗೆದುಕೊಂಡ್ರೆ, ಯಾವುದೇ ಒಂದು ಪ್ರದೇಶದಲ್ಲಿ ಉತ್ತಮ ಸಾರಿಗೆ, ಕಚ್ಚಾ ವಸ್ತು, ವಿದ್ಯುತ್ ಶಕ್ತಿ ಮುಂತಾದ ಸರಬರಾಜು ಮಾಡೋದ್ರಿಂದ ಉದ್ಯಮಗಳಲ್ಲಿ ಅಲ್ಲಿಗೆ ಆಕರ್ಷಿಸಲ್ಪಡ್ತಾರೆ. ಅಂದರೆ ಒಂದು ಕೈಗಾರಿಕೆಗಳನ್ನು ಎಲ್ಲ ರೀತಿಯ ಸೌಲಭ್ಯಗಳನ್ನು ಸರ್ಕಾರನ ಕೊಡ್ತಂದ್ರೆ, ಉದಾಹರಣೆ ಕಚ್ಚಾ ವಸ್ತು ಆಗಲಿ, ಸಾರಿಗೆ ಸಂಪರ್ಕ ಆಗಲಿ, ವಿದ್ಯುತ್ ಸರಬರಾಜು ಆಗಲಿ, ಎಲ್ಲ ಸಮರ್ಪಕವಾಗಿತ್ತಂದ್ರೆ ಅಲ್ಲಿ ಹೂಡಿಕೆ ಪ್ರಮಾಣ ಅನ್ನೋದು ಕೂಡ ಅಧಿಕವಾಗ್ತಾ ಹೋಗ್ತದೆ. ಅದು ಕೂಡ ಸಾರ್ವಜನಿಕ ವೆಚ್ಚದ ಒಂದು ಪ್ರಕಾರವಾಗಿರ್ತದೆ ಅಂತ ಹೇಳ್ಬೋದು. ಅದು ಒಂದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಇದರಲ್ಲಿ ಎರಡನೇದು ಪ್ರಮುಖವಾಗಿ ವಿತರಣೆ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮ. ಅಂದರೆ ವಿತರಣೆ ಅಂತ ತೆಗೆದುಕೊಂಡ್ರೆ ಇಲ್ಲಿ ಶ್ರೀಮಂತ ಮತ್ತು ಬಡ ವರ್ಗಗಳು ಬರ್ತಾವೆ, ಹೌದಾ? ಇಲ್ಲ ಉದಾಹರಣೆ ಶ್ರೀಮಂತರಿಂದ ಏನು ಪ್ರಗತಿಪರ ದರದಲ್ಲಿ ಸಂಗ್ರಹಿಸಿದ ತೆರಿಗೆ ವರಮಾನವನ್ನು ಬಡವರ ಏಳಿಗೆಗಾಗಿ ವೆಚ್ಚ ಮಾಡುವ ಮೂಲಕ ಶ್ರೀಮಂತರ ಮತ್ತು ಬಡವರ ನಡುವಿನ ಆರ್ಥಿಕ ಅಸಮಾನತೆಗಳನ್ನು ತಗ್ಗಿಸಬಹುದು ಅಂತ ಹೇಳ್ತಾರೆ. ಅಂದ್ರೆ ಸಾರ್ವಜನಿಕ ವೆಚ್ಚವನ್ನು ಕೈಗೊಳ್ಳೋದು ಓಕೆ. ಅಂದ್ರೆ ನಾವೇನು ಮಾಡ್ತೀವಿ ಇಲ್ಲಿ, ಅವರ ಪ್ರಕಾರ ಸಾರ್ವಜನಿಕ ವೆಚ್ಚವನ್ನು ಕೈಗೊಳ್ಳೋದ್ರಾಗ ಹೆಚ್ಚಾಗಿ ಏನು ಮಾಡ್ಬೇಕು ನಾವು, ಶ್ರೀಮಂತ ವರ್ಗಗಳಿಂದ ತೆರಿಗೆಗಳನ್ನು ಹೆಚ್ಚು ವಸೂಲಿ ಮಾಡಿ ಯಾರಿಗೆ ಬಡವರಿಗೆ ಮೂಲಭೂತ ಸೌಕರ್ಯಗಳಾಗಲಿ, ಆರ್ಥಿಕ ವ್ಯವಸ್ಥೆ ಆಗಲಿ, ಅವ್ರಿಗೆ ಉಚಿತ ಶಿಕ್ಷಣ ಆಗಲಿ, ಆರೋಗ್ಯ ಸೇವೆ ಆಗಲಿ, ವೃದ್ಧಾಪ್ಯ ವೇತನ, ನಿರುದ್ಯೋಗ ಭತ್ಯೆ ಇವನ್ನೆಲ್ಲ ಕೊಡೋಕೆ ಏನು ಮಾಡಬೇಕು, ಆ ಹಣವನ್ನು ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಕೊಟ್ಟಿದ್ದಾರೆ. ಅಸಮಾನತೆಯನ್ನು ತಗ್ಗಿಸ್ಬೇಕು, ಯಾರು, ಬಡವರು ಮತ್ತು ಶ್ರೀಮಂತರ ನಡುವಿಂದು. ಇನ್ನು ಅದೇ ರೀತಿ ಉಚಿತ ಶಿಕ್ಷಣ, ಆರೋಗ್ಯ, ಅಗ್ಗದ ಆಹಾರ, ವಸತಿ, ನಿರುದ್ಯೋಗ ಭತ್ಯೆ, ವೃದ್ಧಾಪ್ಯ ವೇತನ ಮೊದಲಾದ ಸೌಕರ್ಯಗಳು ಬಡ ಜನತೆಯ ಆದಾಯವನ್ನು ಮತ್ತು ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸ್ತಾವ, ಹೌದಾ? ಇವನ್ನೆಲ್ಲ ನಾವು ಬಡವರ್ಗಗಳಿಗೆ ಉಚಿತವಾಗಿ ಕೊಡ್ತಾ ಹೋದ್ರೆ ಅವ್ರದ್ದು ಹಣಕಾಸು ಅಥವಾ ಮತ್ತು ಕೊಂಡುಕೊಳ್ಳುವ ಸಾಮರ್ಥ್ಯ ಕೂಡ ಹೆಚ್ಚಾಗ್ತದೆ ಹಣದ, ಮತ್ತು ಜನತೆಯ ಆದಾಯದ ಪ್ರಮಾಣ ಕೂಡ ಹೆಚ್ಚಾಗ್ತದೆ, ಯಾರ್ದು, ಬಡವರ್ಗಗಳದ್ದು. ಇನ್ನು ಅದೇ ರೀತಿ ಮೂರನೇದ್ದು ಅನುಭೋಗದ ಮೇಲೆ ಸಾರ್ವಜನಿಕ ವೆಚ್ಚದ ಪರಿಣಾಮ. ಅಂದ್ರೆ ಅನುಭೋಗದ ಮೇಲೆ ಯಾವ ರೀತಿ ಕಂಡು ಬರ್ತದೆ? ಈಗ ಸಾರ್ವಜನಿಕ ವೆಚ್ಚದ ಮೂಲಕ ಸಾರ್ವಜನಿಕ ಕಾಮಗಾರಿಗಳು ನಡೆಯುತ್ತವೆ, ಉದ್ಯೋಗ ಸೃಷ್ಟಿಯಾಗ್ತದೆ ಮತ್ತು ಜನರಿಗೆ ಆದಾಯ ದೊರೀತದೆ. ತಮಗೆ ಲಭಿಸಿದ ಆದಾಯದ ನೆರವಿನಿಂದ ಜನರು ಕೂಡ ಹೆಚ್ಚಿನ ಪ್ರಮಾಣದ ಸರಕು ಮತ್ತು ಸೇವೆಗಳನ್ನು ಕೊಂಡುಕೊಳ್ಳಲು ಸಾಧ್ಯವಾಗ್ತದೆ ಅಂತ ಹೇಳ್ತಾರೆ. ಅಂದ್ರೆ ಅನುಭೋಗದ ಮೇಲೆ ಕೂಡ ಸಾರ್ವಜನಿಕ ವೆಚ್ಚವನ್ನು ಖರ್ಚು ಮಾಡುವುದರಿಂದ ಸಾರ್ವಜನಿಕ ಕಾಮಗಾರಿಗಳು ಹೆಚ್ಚಾಗ್ತವೆ, ಅದಕ್ಕೆ ಉದ್ಯೋಗಾವಕಾಶ ಸೃಷ್ಟಿಯಾಗ್ತದೆ, ಅದರ ತಕ್ಕ ಆದಾಯನೂ ಬರ್ತದೆ. ಅದರ ತಕ್ಕ ಆದಾಯ ಬರುವುದರಿಂದ ಅವರ ಜೀವನ ಮಟ್ಟವು ಕೂಡ ಅಧಿಕವಾಗ್ತದೆ ಮತ್ತು ಸರಕು ಸೇವೆಗಳನ್ನು ಕೊಂಡುಕೊಳ್ಳಲು ಕೂಡ ಅವರಿಗೆ ಹೆಚ್ಚು ಸಾಧ್ಯತೆ ಆಗ್ತದ ಅಂತ ಹೇಳ್ತಾರೆ. ಇದು ಒಂದು. ಇನ್ನು ಇದರಲ್ಲಿ ಬರ್ತಕ್ಕಂಥದ್ದು ನಾಲ್ಕನೇದು ಸಾರ್ವಜನಿಕ ವೆಚ್ಚದ ಇತರೆ ಪರಿಣಾಮಗಳು. ಅಂದರೆ ಎರಡು ಬರ್ತಾವೆ, ಆರ್ಥಿಕ ಪ್ರಗತಿ ಮೇಲೆ, ಆರ್ಥಿಕ ಸ್ಥಿರತೆ ಮೇಲೆ. ಈಗ ಆರ್ಥಿಕ ಪ್ರಗತಿ ಮೇಲೆ ಅನ್ನ ತೆಗೆದುಕೊಂಡ್ರೆ, ಆರ್ಥಿಕ ಪ್ರಗತಿ ಮೇಲೆ ವೆಚ್ಚ ಮಾಡುವುದರಿಂದ ಕೃಷಿ, ಕೈಗಾರಿಕೆ ಮುಂತಾದ ವಲಯಗಳು ಕೂಡ ಮತ್ತು ನೀರಾವರಿ, ಶಿಕ್ಷಣ, ಆರೋಗ್ಯ, ಸಾರಿಗೆ ಸಂಪರ್ಕ ಮೊದಲಾದ ಮೂಲಭೂತ ಸೌಲಭ್ಯಗಳು ಕೂಡ ಪ್ರಗತಿಯನ್ನು ಹೊಂದ್ತಾವೆ. ಹೌದಾ? ಆರ್ಥಿಕವಾಗಿ ತೆಗೆದುಕೊಂಡ್ರೆ ನಾವು ಕೃಷಿ ಆಗಲಿ, ಕೈಗಾರಿಕೆ ಆಗಲಿ, ನೀರಾವರಿ ಸೌಕರ್ಯಗಳಾಗಲಿ, ಶಿಕ್ಷಣ, ಆರೋಗ್ಯ ಸೇವೆ, ಸಾರಿಗೆ ಸಂಪರ್ಕ ಮೊದಲಾದ ಮೂಲಭೂತ ಸೌಲಭ್ಯಗಳನ್ನು ಕೂಡ ಇಲ್ಲಿ ಏನಾಗ್ತಾವೆ ರೀ, ಪ್ರಗತಿಯನ್ನು ಹೊಂದ್ತಾವ. ಆ ರಾಷ್ಟ್ರ ಕೂಡ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಲಾಸ್ಟ್ ಒನ್ ಇದ್ರಾಗ ಆರ್ಥಿಕ ಸ್ಥಿರತೆಯ ಮೇಲೆ, ಅಂದ್ರೆ ಸಾಧಿಸಲಾದ ಆರ್ಥಿಕ ಪ್ರಗತಿಯನ್ನು ಕಾಪಾಡಿಕೊಂಡು ಹೋಗಬೇಕಾಗುವುದು ಇದೇ ಆರ್ಥಿಕ ಸ್ಥಿರತೆಯ ಸಾಧನೆ. ನಾವೀಗ ಆರ್ಥಿಕ ಸಾಧನೆಯನ್ನು ಸಾಧಿಸೀವಿ ಅಥವಾ ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಂಡು ಹೋಗಬೇಕು. ಅದರಲ್ಲಿ ಪ್ರಗತಿ ಆಗಲಿ, ಅದರ ನಿರ್ಮಾಣ ಆಗಲಿ, ಬೇಕಾದಂಥ ಅವನ್ನ ಕಾಯ್ದುಕೊಂಡು ಹೋಗುವುದು ಕೂಡ ಮುಖ್ಯವಾಗಿರ್ತದೆ. ಆದ್ರೆ ಇದು ಅಭಿವೃದ್ಧಿ ಹೊಂದಿದ ದೇಶಗಳ ಅನ್ವಯಿಸುವ ಸಮಸ್ಯೆಯಾಗಿದೆ. ಅತಿ ಪ್ರಸರಣ ಮತ್ತು ಬೆಲೆ ಏರಿಕೆ ಅವಧಿಯಲ್ಲಿ ಸಾರ್ವಜನಿಕ ವೆಚ್ಚ ಕಡಿತಗೊಳಿಸುವ ಮೂಲಕ ನಿಯಂತ್ರಿಸಬೇಕು. ಆಗ ಉದ್ಯೋಗ, ಉತ್ಪಾದನೆ, ಆದಾಯ ಮತ್ತು ಬೆಲೆ ಮತ್ತು ಲಾಭಗಳು ಕೂಡ ಹೆಚ್ಚಾಗಿರ್ತವೆ. ಅಲ್ಲಿರ್ತಕ್ಕಂಥ ಅತಿ ಪ್ರಸರಣವನ್ನು ನಿಯಂತ್ರಣಕ್ಕೆ ತರೋದು ಅಂದ್ರೆ ಹಣದುಬ್ಬರವನ್ನು ನಿಯಂತ್ರಣಕ್ಕೆ ತರುವುದ್ರ ಮೂಲಕ ಕೂಡ ಏನು ಮಾಡೋದು, ಉದ್ಯೋಗ, ಉತ್ಪಾದನೆ, ಆದಾಯ ಮತ್ತು ಲಾಭಗಳನ್ನು ಕೂಡ ಅಧಿಕವಾಗಿ ಗೊಳಿಸ್ಬೋದು ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತ. ಯಾವುದು ಇಲ್ಲಿ ಬರ್ತಕ್ಕಂಥದ್ದು ಏನ್ರಿ, ಸಾರ್ವಜನಿಕ ವೆಚ್ಚದ ಪರಿಣಾಮಗಳು. ಅಂದ್ರೆ ಸಾರ್ವಜನಿಕ ವೆಚ್ಚದ ಪರಿಣಾಮಗಳಂದ್ರೆ ಈಗಾಗಲೇ ಹೇಳಿದೆ, ಉತ್ಪಾದನೆ ಮೇಲೆ ಮತ್ತು ವಿತರಣೆ ಮೇಲೆ ಆಗ್ತಕ್ಕಂಥ ಪರಿಣಾಮಗಳನ್ನು ಇಲ್ಲಿ ನಾನು ಸಂಕ್ಷಿಪ್ತವಾಗಿ ನಿಮಗೆ ವಿವರಿಸಿದ್ದೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ನನ್ನ ಒಂದು ವಿಡಿಯೋವನ್ನು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.